Hi friends, welcome to Deeps Kitchen. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲ? ಮೊನ್ನೆ ಈಗಾಗಲೇ ನಾನು ಪುಳಿಯೋಗರೆ ಪೌಡರ್ ಹೇಗೆ ಮಾಡೋದು ಅಂತ ಅಪ್ಲೋಡ್ ಮಾಡಿದ್ದೀನಿ. ಈಗ ಪುಳಿಯೋಗರೆ ಗೊಜ್ಜು ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ ಫ್ರೆಂಡ್ಸ್. ನೋಡ್ಬೋದು ನೀವೇ, ಒಂದು ಎರಡು ನಿಂಬೆ ಹಣ್ಣಿನ ಗಾತ್ರದ ಒಂದು ಹುಣಸೆ ಹಣ್ಣನ್ನು ಒಂದು ಟೂ ಅವರ್ಸು ನೆನೆಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ನೆನಿಬೇಕು. ಆ ಒಂದು ಹುಣಸೆ ಹಣ್ಣು ನೆನೆದ ನಂತರ ಅದನ್ನು ರಸವನ್ನು ನೀಟಾಗಿ ತೆಗೆದು ಒಂದು ಬಾಣಲಿಗೆ ಸೇರಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಆ ರಸ ಎಲ್ಲ ನೀಟಾಗಿ ತೆಗೆದು ಆ ಒಂದು ಬಾಣಲಿಗೆ ಸೇರಿಸಿ ಆ ಒಂದು ರಸ ಚೆನ್ನಾಗಿ ಕುದಿಯೋ ಥರ ಬಿಡಬೇಕು. ನೋಡಿ, ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಈಗಾಗಲೇ ನಾನು ಪುಳಿಯೋಗರೆ ಪೌಡರನ್ನು ಹೇಳಿದ್ದೀನಿ ಹೇಗೆ ಮಾಡೋದು ಅಂತ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಉಪ್ಪನ್ನು ಸೇರಿಸ್ಕೊಂಡು ಆ ಒಂದು ಹುಣಸೆ ಹಣ್ಣಿನ ರಸ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು ಫ್ರೆಂಡ್ಸ್. ಅದು ಸ್ವಲ್ಪ ಗಟ್ಟಿ ಆಗಬೇಕು. ಸೊ ನೋಡಿ, ಸ್ವಲ್ಪ ಕುದಿಬೇಕು. ಮೊನ್ನೆ ಪುಳಿಯೋಗರೆ ಪೌಡರಲ್ಲಿ ಈ ಒಂದು ಎಳ್ಳು ಹಾಕೋದು ಒಂದು ಸ್ಕಿಪ್ಪು ಸ್ಕಿಪ್ಪಾಗಿದೆ ಫ್ರೆಂಡ್ಸ್ ವಿಡಿಯೋ. ಸೊ ಹಾಗಾಗಿ ನೀವು ಎಳ್ಳನ್ನು ಸಹ ಆ್ಯಡ್ ಮಾಡ್ಕೋಬೋದು. ಈಗ ಸ್ವಲ್ಪ ಇಲ್ಲಿ ಬೆಲ್ಲವನ್ನು ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೆಲ್ಲ ನೋಡಿ ಇಷ್ಟು ಹಾಕ್ಕೋಬೇಕು. ನಿಮ್ಮ ರುಚಿಗನುಸಾರ ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದು ಬೆಲ್ಲ ಅನ್ನೋದು ರುಚಿಯನ್ನು ಜಾಸ್ತಿ ಮಾಡುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಈಗ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿದ್ದೀವಿ. ನಾನು ಸ್ವಲ್ಪ ಕಲರ್ನ ಸೇರಿಸ್ತಾ ಇದ್ದೀನಿ. ಕಲರ್ ಹಾಕುವ ಅಗತ್ಯತೆ ಇಲ್ಲ, ಯಾಕೆಂದರೆ ಬ್ಯಾಡಿಗೆ ಮೆಣಸಿನ್ಕಾಯಿ ಹೆಚ್ಚು ಕಲರನ್ನು ಕೊಡುತ್ತೆ. ಸೊ ಕಲರ್ಫುಲ್ ಇನ್ನೂ ಇರಬೇಕು ಅಂದರೆ ನೀವು ಹಾಕ್ಕೊಳ್ಳಿ. ಆಪ್ಷನ್ಸ್ ನಿಮ್ಮ ಆಪ್ಷನ್ನು. ಕೇಸರಿ ಕಲರ್ ಹಾಕ್ಕೊಂಡ್ರೆ ಹಾಕ್ಕೋಬೋದು, ಬಿಟ್ಟರೆ ಬಿಡ್ಬೋದು. ಸೊ ನೋಡಿ, ನಂತರ ಈಗ ಹುಣಸೆ ಹಣ್ಣಿನ ರಸ ಅನ್ನೋದು ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಈಗ ನಾವು ಪೌಡರನ್ನು ಸೇರಿಸ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಪೌಡರ್ ಹಾಕ್ತಾ ಹಾಕ್ತಾ ಆ ಒಂದು ಹುಣಸೆ ಹಣ್ಣಿನ ರಸ ಅನ್ನೋದು ಗಟ್ಟಿ ಆಗ್ತಾ ಬರುತ್ತೆ. ನೋಡ್ಬೋದು ನೀವೇ, ಕೈ ಆಡಿಸ್ತೀರಾ, ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು, ಅದು ಗಟ್ಟಿ ಆಗಿಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ಪೌಡರನ್ನೇ ನಾವು ನಿಧಾನಕ್ಕೆ ಸೇರಿಸ್ತಾ ಹೋಗಬೇಕು ಫ್ರೆಂಡ್ಸ್. ಯಾವುದೇ ಮದುವೆ ಮನೆಗಳಲ್ಲಾಗಲಿ ಕಡಿಮೆ ಇಲ್ಲ, ಅತ್ಯಂತ ರುಚಿಕರವಾದಂತಹ ಪುಳಿಯೋಗರೆ ಗೊಜ್ಜನ್ನು ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೋಡ್ಬೋದು ನೀವೇ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ನೋಡಿ, ಇಷ್ಟು ಒಂದು ಪೌಡರು ಸಾಕು ಅನಿಸುತ್ತೆ. ನೋಡ್ಬೋದು ನೀವೇ. ನೋಡಿ, ಈಗ ಗಟ್ಟಿಯಾಗಿ ಕರೆಕ್ಟ್ ಒಂದು ಹದಕ್ಕೆ ಈ ಗೊಜ್ಜು ಅನ್ನೋದೀಗ ರೆಡಿಯಾಗಿದೆ. ಕೊನೆಯಲ್ಲಿ ನಾವು ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೋದು. ಆ ಉಪ್ಪು ರುಚಿ ನೋಡಿಕೊಂಡು ಬೇಕಾದರೆ ಉಪ್ಪನ್ನು ಸೇರಿಸ್ಕೊಳ್ಳಿ, ಇಲ್ಲದೇ ಇದ್ದರೆ ಬೇಡ. ಸೊ ಈಗ ನೋಡಿ, ಫೈನಲಿ ನಾವು ಈ ಪುಳಿಯೋಗರೆ ಗೊಜ್ಜನ್ನೋದು ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ನಾವು ಧಾರಾಳವಾಗಿ ಒಂದು ತಿಂಗಳ ಕಾಲ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಮತ್ತು ಎಲ್ಲರೂ ಒನ್ ಡೇ ಪಿಕ್ನಿಕ್ಸ್ ಹೋದಾಗಲೂ ಸಹ ನಾವು ಯೂಸ್ ಮಾಡ್ಬೋದು.
ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೆಲ್ಲ ಈಸಿಯಾಗಿ ಮಾಡಿಕೊಡ್ಬೋದು. ನೋಡಿ, ನಾನೀಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದಕ್ಕೆ ಒಂದು ಐದರಿಂದ ಆರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಕಾದ ನಂತರ ನಾವು ಇದಕ್ಕೆ ಒಂದು ನಾಲ್ಕರಿಂದ ಐದು ಬ್ಯಾಡಿಗೆ ಮೆಣಸಿನ್ಕಾಯಿನ ನಾವು ಸೇರಿಸ್ಕೋಬೇಕಾಗುತ್ತೆ. ನೋಡಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಒಗ್ಗರಣೆನ ನಾವಿಲ್ಲಿ ಕೊಡ್ತಾಯಿದ್ದೀವಿ, ನೋಡ್ಬೋದು ನೀವೇ. ನೆಕ್ಸ್ಟು ಸ್ವಲ್ಪ ಫ್ರೆಶ್ ಆಗಿರ್ತಕ್ಕಂತಹ ಕರಿಬೇವಿನ ಸೊಪ್ಪನ್ನು ನಾವು ಸೇರಿಸ್ಕೋಬೇಕು. ನೋಡಿ, ಫ್ರೆಶ್ ಆಗಿರೋದು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಒಗ್ಗರಣೆಯನ್ನು ಕೊಟ್ಟು ನೀಟಾಗಿ ಆ ಒಗ್ಗರಣೆ ಎಲ್ಲ ಚೆನ್ನಾಗಿ ಬೇಯಬೇಕು. ನಂತರ ಈ ಒಗ್ಗರಣೆಯನ್ನು ಈ ಒಂದು ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಆ ಒಂದು ಬಾಣಲಿಗೆ ನಾವು ಸೇರಿಸ್ಕೋಬೇಕಾಗುತ್ತೆ. ನೋಡ್ಬೋದು ನೀವೇ. ನೋಡಿ, ಈಗ ಈ ಪುಳಿಯೋಗರೆ ಗೊಜ್ಜಿಗೆ ನಾವು ಈ ಒಂದು ಒಗ್ಗರಣೆನ ಸೇರಿಸ್ಕೊಂಡು ನಾವು ಧಾರಾಳವಾಗಿ ನಾವು ಒಂದು ತಿಂಗಳ ಕಾಲ ಬಳಸ್ಕೋಬೋದು ಫ್ರೆಂಡ್ಸ್. ನೋಡ್ಬೋದು ನೀವೇ. ನಾವು ನೆಕ್ಸ್ಟ್ ಇದು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದಾಗ ಸ್ವಲ್ಪ ಎಣ್ಣೆ ಮತ್ತು ಕಡಲೆ ಬೀಜವನ್ನು ಹಾಕಿ ಬಳಸ್ಕೋಬೇಕು. So thanks for watching. Bye.